ಎಲ್ಲ ಸ್ನೇಹಿತರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಸಿಂಹರಾಶಿಯವರ ಮಾಸ ಭವಿಷ್ಯದ ಬಗ್ಗೆ ಸೆಪ್ಟೆಂಬರ್ ತಿಂಗಳ 2024 ಗೋಚಾರದ ಗ್ರಹಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ನಿಮ್ಮ ಸಿಂಹರಾಶಿಯಲ್ಲಿಯೇ ನಿಮ್ಮ ರಾಶ್ಯಾಧಿಪತಿ ಸೂರ್ಯನು ಅಲ್ಲಿಯೇ ಇರುವುದರಿಂದ ಉತ್ತಮವಾಗಿರುತ್ತದೆ. ಆದರೆ ನೀವು ನಿಮ್ಮದೇ ಮಾತು ನಡೆಯಬೇಕೆಂಬ ಮನಸ್ಸು ಉಳ್ಳವರು ಆಗಿರುತ್ತೀರಿ. ಈ ತಿಂಗಳ ನಿಮ್ಮ ಮಾತು ಸ್ವಲ್ಪ ವಿನಯವಾಗಿರಲಿ, ಇದರಿಂದ ನಿಮಗೆ ತುಂಬ ಒಳ್ಳೆಯದು. ನಿಮ್ಮ ಆತ್ಮಬಲ ಈ ತಿಂಗಳು ತುಂಬ ಬಲವಾಗಿರುತ್ತದೆ. ನಿಮ್ಮ ರಾಶ್ಯಾಧಿಪತಿ ರಾಶಿಯಲ್ಲಿಯೇ, ಅದು ಧನಸ್ಥಾನದ ಅಧಿಪತಿಯ ಜೊತೆ ಬುಧನ ಜೊತೆ ಸಿಂಹ ರಾಶಿಯಲ್ಲೇ ಇರುವುದರಿಂದ ಈ ರಾಶಿಯವರು ತಮ್ಮ ಮಾತುಕತೆಯಿಂದ ಯಾವುದೇ ಕೆಲಸದಲ್ಲಿ, ವ್ಯಾಪಾರದಲ್ಲಿ ಹಣ ಸಂಪಾದನೆ ಮಾಡುತ್ತಾರೆ, ಬರುತ್ತದೆ. ಇವರು ಭಾಷಣಕಾರರಾಗಿ ಆಂಕರಿಂಗ್ ಅಂದರೆ ಮಾತನಾಡುವುದರಿಂದ ಧನಲಾಭವಾಗುತ್ತದೆ. ಇವರಿಗೆ ಬ್ಯಾಂಕ್ ಉದ್ಯೋಗದಲ್ಲಿ, ಲೆಕ್ಕಾಚಾರದಲ್ಲಿ ಸಂಬಂಧಿಸಿದ ಕೆಲಸದಲ್ಲಿ ಧನಲಾಭ ಬರುತ್ತದೆ. ಕಾಗದ ಪತ್ರ ದಾಖಲಾತಿ ಮಾಡಿಸಿಕೊಡುವವರಾಗಿದ್ದರೆ ಇವರಿಗೆ ಈ ತಿಂಗಳು ಧನಲಾಭ. ಕಲೆ, ಸಾಹಿತ್ಯ, ಬರವಣಿಗೆ, ಕಾದಂಬರಿ ಬರೆದು ಪುಸ್ತಕ ಮಾಡಿ ಅದರಿಂದ ಧನಲಾಭ, ಸ್ನೇಹಿತರಿಂದ ಧನಲಾಭ, ಸಹೋದರರಿಂದ ಧನಲಾಭ. ಬುಧನು ಸಿಂಹರಾಶಿಯಲ್ಲಿಯೇ 11ನೇ ಮನೆ ಅಧಿಪತಿ, 2ನೇ ಮನೆ ಅಧಿಪತಿಯಾಗಿ ಉತ್ತಮ ಫಲ ಈ ತಿಂಗಳು ನಿಮಗೆ ಬರುತ್ತದೆ. ನಿಮ್ಮ ರಾಶಿಯಿಂದ 3ನೇ ಮನೆ ಅಧಿಪತಿ, 10ನೇ ಮನೆ ಅಧಿಪತಿ ಶುಕ್ರನು ನೀಚನಾಗಿರುವುದರಿಂದ ಕೆಲಸದಲ್ಲಿ ತೊಂದರೆ, ಕಿರಿಕಿರಿ ಇರುತ್ತದೆ. ನೀವು ಮಾತನಾಡುವುದರಿಂದ ನಿಮಗೆ ನೀವೇ ಕಷ್ಟಕ್ಕೆ ಸಿಕ್ಕಿಕೊಳ್ಳಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಮಾತು ವ್ಯವಹಾರದಲ್ಲಿ ಉತ್ತಮವಾಗಿರಲಿ. ಶುಕ್ರನ ಜೊತೆ ಕೇತು ಇರುವುದರಿಂದ ನಿಮ್ಮ ಸಂಗಾತಿಯಿಂದ ವೈಮನಸ್ಸು ಬರುವ ಸಾಧ್ಯತೆ ಇರುತ್ತದೆ. ಅದರಿಂದ ನಿಮ್ಮ ಮನಸ್ಸಿಗೆ ಬೇಜಾರು, ನೋವು ಇರುತ್ತದೆ. ಧೈರ್ಯದಿಂದ ಯಾವುದೇ ಸಮಸ್ಯೆ ಇರಲಿ ಎದುರಿಸಿದಾಗ ಅದರಿಂದ ಹೊರಗೆ ಬರುತ್ತೀರಿ. 18/9/2024 ಮೇಲೆ ಶುಕ್ರನು ನೀಚ ರಾಶಿಯಿಂದ ತನ್ನ ಸ್ವಂತ ಮನೆ ತುಲಾರಾಶಿಗೆ ಬರುತ್ತಾನೆ. ಇದರಿಂದ ಕೆಲಸದಲ್ಲಿ, ಉದ್ಯೋಗದಲ್ಲಿ ಲಾಭ, ಧನಲಾಭ, ಮಾತುಕತೆಯಿಂದ ಧನಲಾಭ. ಷೇರು ಮಾರ್ಕೆಟ್ ಬಿಸ್ನೆಸ್ನಲ್ಲಿ ಇದ್ದವರಿಗೆ ಹೆಚ್ಚಿನ ಧನಲಾಭವಾಗುತ್ತದೆ ಈ ತಿಂಗಳು.
ಶುಕ್ರನಿಂದ ಬರುತ್ತದೆ. ಸಿನಿಮಾ ರಂಗದಲ್ಲಿ ಇವರಿಗೆ ಉತ್ತಮ ಲಾಭ. ದುಬಾರಿ ಉಡುಪು ಮಾರಾಟ ಮಾಡುವವರಿಗೆ ಲಾಭ. ಕಲಾವಿದರಿಗೆ, ಸಂಗೀತ ಗಾಯನ ಮಾಡುವವರಿಗೆ ಲಾಭ. ನಿಮ್ಮ ಸಹೋದರರಿಂದ ಧನಲಾಭ. ಫ್ಯಾಷನ್ ಡಿಸೈನರ್, ಸಿದ್ಧ ಉಡುಪು ತಯಾರು ಮಾಡುವವರಿಗೆ ಧನಲಾಭ. ಕುಜನು ನಿಮ್ಮ ಭಾಗ್ಯಾಧಿಪತಿ, 9ನೇ ಮನೆ ಅಧಿಪತಿಯಾಗಿ ಮತ್ತು 4ನೇ ಮನೆ ಅಧಿಪತಿಯಾಗಿ 26/8/2024 ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತಾನೆ. ನಿಮ್ಮ ಲಾಭಸ್ಥಾನವಾದ ಮಿಥುನದಲ್ಲಿ ಕುಜನ ಪ್ರವೇಶ. ನಿಮಗೆ ರಾಶಿಗೆ ಕುಜನ ಯೋಗಕಾರಕನಾಗಿ ಭಾಗ್ಯದಲ್ಲಿ ಅಭಿವೃದ್ಧಿ, ಭೂಮಿಯಿಂದ ರಿಯಲ್ ಎಸ್ಟೇಟ್ನಲ್ಲಿ ಕೆಲಸ ಮಾಡುವರು ಇವರಿಗೆ ತುಂಬ ಉತ್ತಮ ಶುಭಫಲ. ಮಿಲಿಟರಿ, ಪೊಲೀಸ್ ಕೆಲಸದಲ್ಲಿ ಕಮಾಂಡರ್, ಯಾವುದೇ ಯೂನಿಫಾರ್ಮ್ನಲ್ಲಿ ಕೆಲಸ ಮಾಡುವವರಿಗೆ ಕುಜನಿಂದ ಶುಭಫಲ ಬರುತ್ತದೆ. ತಾಯಿಯಿಂದ ಧನಲಾಭ ಬರುತ್ತದೆ. ವಾಹನ ಖರೀದಿ ಮಾಡುವ ಯೋಗ ಭಾಗ್ಯ ನಿಮಗೆ ಬಂದಿರುತ್ತದೆ. ಇದನ್ನು ನೀವು ಈ ತಿಂಗಳ ಮಾಡುವುದು ತುಂಬ ಉತ್ತಮವಾಗಿರುತ್ತದೆ. ಕುಜನು ಇರುವ ರಾಶಿಯ ಅಧಿಪತಿ ಬುಧನು ಸಿಂಹರಾಶಿಯಲ್ಲಿಯೇ ಲಾಭಸ್ಥಾನದ ಅಧಿಪತಿಯಾಗಿ ಧನಪತಿಯಾಗಿ ಬುಧನು ಮಿತ್ರನ ಮನೆಯಲ್ಲಿ ಇರುವುದರಿಂದ ಹಣಕಾಸಿನಲ್ಲಿ ಸಮಸ್ಯೆ ಇದ್ದರೆ ನಿಮ್ಮ ಸ್ನೇಹಿತರಿಂದ ಹಣಕಾಸಿನ ಸಹಾಯ ಸಿಗುವ ಸಾಧ್ಯತೆ ಇರುತ್ತದೆ. ಇದನ್ನು ನೀವು ಉಪಯೋಗಿಸಿಕೊಳ್ಳಬಹುದು. ಕುಜನು ಭಾಗ್ಯಾಧಿಪತಿಯಾಗಿ 4ನೆಯ ಮನೆ ಅಧಿಪತಿಯಾಗಿ ಭಾಗ್ಯದಲ್ಲಿ 11ನೇ ಮನೆಯಲ್ಲಿ ಇರುವುದರಿಂದ ಅದು ಶುಭ ಫಲವನ್ನು ಕೊಡುತ್ತದೆ. 11ನೇ ಮನೆ ಶತ್ರು ಮನೆಯಾಗಿರುತ್ತದೆ. ಕುಜನಿಗೆ ಬುಧನು ಶತ್ರುವಾಗಿರುತ್ತಾನೆ. ಹಾಗಾಗಿ ಬುಧನು ಮಿತ್ರನ ಮನೆಯಲ್ಲಿರುವುದರಿಂದ ಶುಭ ಫಲವನ್ನು ಕೊಡುತ್ತಾನೆ. ಇದರಿಂದ ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಕುಜನು ಶತ್ರುವಿನ ಮನೆಯಲ್ಲಿ ಇರುವುದರಿಂದ ನೀವು ಸುಬ್ರಹ್ಮಣ್ಯನ ದೇವರ ಆರಾಧನೆ ಮಾಡಬೇಕು. ಈ ಮಂತ್ರ ಜಪ ಮಾಡಬೇಕು. ಓಂ ಸುಬ್ರಹ್ಮಣ್ಯಾಯ ನಮಃ ಹಾಗೂ ಓಂ ಶರವಣ ಭವಾಯ ನಮಃ. ಈ ಮಂತ್ರ ಜಪದಿಂದ ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ತುಂಬ ಉತ್ತಮವಾಗಿ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ನಿಮ್ಮ ದಶಮ ಸ್ಥಾನದಲ್ಲಿ ಗುರು ಇರುವುದರಿಂದ ಮಕ್ಕಳ ಕೆಲಸದಲ್ಲಿ ಸಮಸ್ಯೆ ಬರಬಹುದು. ನಿಮ್ಮ ಕೆಲಸ ಕಾರ್ಯದಲ್ಲಿ ಸಾಧಾರಣವಾಗಿ ಇರುತ್ತದೆ. ಕೆಲಸದಲ್ಲಿ ಆಕಸ್ಮಿಕವಾಗಿ ಸಮಸ್ಯೆಗಳು ಬರಬಹುದು. ಅದರಿಂದ ತುಂಬ ಹುಷಾರಾಗಿರಬೇಕು. ಗುರು ಇರುವ ರಾಶಿಯ ಅಧಿಪತಿ ನೀಚನಾಗಿರುವುದರಿಂದ ಈ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. 18/9/2024 ಶುಕ್ರನು ತನ್ನ ಸ್ವಂತ ಮನೆ ತುಲಾರಾಶಿ ಮೂಲ ತ್ರಿಕೋಣ ರಾಶಿಗೆ ಹೋಗುತ್ತಾನೆ, ಪ್ರವೇಶ ಮಾಡುತ್ತಾನೆ. ಹೋದ ಮೇಲೆ ನಿಮ್ಮ ಎಲ್ಲ ಕೆಲಸ ಕಾರ್ಯದಲ್ಲಿ ಜಯ ನಿಮಗೆ ಬರುತ್ತದೆ. ಮಕ್ಕಳಿಂದ ಒಳ್ಳೆಯ ಶುಭ ಫಲ, ಸ್ನೇಹಿತರಿಂದ ಉತ್ತಮ ಲಾಭ, ಸಲಹೆ ನಿಮಗೆ ಬರುತ್ತದೆ.
ಪಂಚಮ ಸ್ಥಾನ ಗುರುವಿನ ಮನೆಯಾಗಿರುವುದರಿಂದ ನಿಮ್ಮ ಮಕ್ಕಳು ಧರ್ಮ ಕಾರ್ಯದಲ್ಲಿ ಭಕ್ತಿ ಮಾರ್ಗದಿಂದ, ಭಕ್ತಿ ಜ್ಞಾನದಿಂದ ಗೌರವಪೂರ್ವಕವಾಗಿ ಎಲ್ಲರ ಜೊತೆ ಎಲ್ಲಿ ನಡೆದುಕೊಳ್ಳುತ್ತಾರೆ. ರಾಹು ಭಾಗ್ಯದಲ್ಲಿ ಮೀನರಾಶಿಯಲ್ಲಿಯೇ ಇರುವುದರಿಂದ ವಿದೇಶಕ್ಕೆ ಹೋಗುವ ಯೋಗ ಭಾಗ್ಯ, ಕೆಲಸಕ್ಕೆ ಪ್ರಯತ್ನ ಮಾಡುವರು ಮಾಡಬಹುದು. ರಾಹುವಿನಿಂದ ಯೋಗ ಭಾಗ್ಯ ನಿಮಗೆ ಇರುತ್ತದೆ.
ನೋಡಿ, ಇದು ಗೋಚಾರದ ಫಲವಾಗಿರುತ್ತದೆ, ಇದು ಸಾಮಾನ್ಯ ಫಲವಾಗಿರುತ್ತದೆ. ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ದಶಾಭುಕ್ತಿಗಳು, ಅಂತರಭುಕ್ತಿಗಳನ್ನು ನೋಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ನಿಮ್ಮ ಹತ್ತಿರದಲ್ಲಿ ಇರುವ ನುರಿತ ಜ್ಯೋತಿಷಿಗಳಿಂದ ನಿಮ್ಮ ಮೂಲ ಜಾತಕವನ್ನು ತೋರಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ದೇವಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ, ಒಳ್ಳೆಯದು ಆಗಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.